ಕೊಡದೂರು ಗ್ರಾಮದಲ್ಲಿ ನಾವು ಬಂದಿದ್ದೇವೆ. ಕೊಡದೂರು ಗ್ರಾಮದ ಕಂಟಿ ಬಸವೇಶ್ವರ ಗರ್ಭಗುಡಿಯೊಳಗೆ, ಕಂಟಿ ಬಸವೇಶ್ವರ ದೇವಾಲಯದ ಗರ್ಭಗುಡಿಯಲ್ಲಿ ನಾವಿದ್ದೇವೆ. ಗರ್ಭಗುಡಿಯೊಳಗ ನಾವು ಬಂದರೆ ಜೋಡೆತ್ತು ಜೋಡು ನಂದಿಗಳಿವೆ. ಅಂದರೆ ಇದಕ್ಕೆ ಕಂಟಿ ಕಮರಿಯಲ್ಲಿರುವಂತಹ ಒಂದು ದೇವಾಲಯ. ಕಂಟಿ ಕಮರಿಯಲ್ಲಿ ಮುಚ್ಚಿ ಹೋದಂಥದ್ದು ಎಲ್ಲ ಗ್ರಾಮಸ್ಥರು ಭಕ್ತರು ಕೂಡಿ ಇದನ್ನ ಜೀರ್ಣೋದ್ಧಾರ ಮಾಡಿ ಬಹಳ ಅದ್ಭುತವಾದಂಥ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ನೋಡಿದ್ರೆ ಎರಡು ಜೋಡೆತ್ತುಗಳು ನಂದಿ ಇವೆ. ಮತ್ತು ಇದು ಬಹುಶಃ ನನಗನ್ಸಿದ ಮಟ್ಟಿಗೆ ಆ ಕಾಲಘಟ್ಟದಲ್ಲಿ ಅಡಿಗೆ ಹೋಗಿದ್ದಂತ ಒಂದು ನಂದಿ ವಿಗ್ರಹಗಳನ್ನ ಆ ಜನರು ಹೊರಗಡೆ ತೆಗೆದು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸುಮಾರು ಹನ್ನೊಂದು ಶತಮಾನ ಹನ್ನೊಂದನೇ ಶತಮಾನ ಚಾಲುಕ್ಯರ, ಕಲ್ಯಾಣ ಚಾಲುಕ್ಯರು ಈ ಭಾಗದಲ್ಲಿ ಮಂಗಲಿಗೆ, ಟೇಂಗಳಿ ಇವೆಲ್ಲ ಕಲ್ಯಾಣ ಚಾಲುಕ್ಯರಿಗೆ ಸೇರಿದಂತ ದೇವಾಲಯಗಳು. ಈ ದೇವಾಲಯಗಳು ಕಲ್ಯಾಣ ಚಾಲುಕ್ಯರ ಮಾಂಡಳಿಕ ಅರಸ ಹಾಗೂ ವೀರಗಂಕರಸರು, ಆ ಆರನೇ ವಿಕ್ರಮಾದಿತ್ಯ, ಆ ಚಂದಲಾದೇವಿ, ರಾಣಿಯ ಚಂದಲಾದೇವಿ ಸಹಿತ ಈ ಭಾಗವನ್ನು ಆಡಳಿತ ಆಡಳಿತ ಮಾಡಿದ್ದಕ್ಕಾಗಿ ಮತ್ತು ಕಾಳಗಿಯ ಸಾವಿರ ಹಳ್ಳಿಗಳಿಗೆ ರಾಜಧಾನಿಯಾಗಿ ಆ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದಂತ ವೀರಗೊಂಕರಸರು ಸಹಿತ ಈ ಈ ಭಾಗವನ್ನು ಆಳಿದ್ದಾರೆ. ಹೀಗಾಗಿ ಫಲವತ್ತಾದಂಥ ಭೂಮಿಯನ್ನ ಮಂಗಲಿಗೆ ಮಲ್ಲಿಕಾರ್ಜುನ ದೇವಾಲಯ ಮತ್ತು ನಮ್ಮ ಆ ಕೊಡದೂರಿನ ಕಂಟಿ ಬಸವೇಶ್ವರ ದೇವಾಲಯಕ್ಕೆ ಪ್ರೋತ್ಸಾಹ ನೀಡಿರಬಹುದು. ಯಾಕಂದ್ರೆ ಈ ದೇವಾಲಯ ನೋಡಿದ್ರೆ ಪ್ರಾಚೀನ ಸ್ಟ್ರಕ್ಚರ್ ಅನ್ನು ನಾವು ನೋಡಬಹುದು. ಹಳೆಯ ಕಾಲದ ಶಿಲ್ಪಗಳು ಮತ್ತು ಸ್ಥಳೀಯ ಕಲ್ಲನ್ನು ಬಳಕೆ ಮಾಡಿಕೊಂಡು ಮತ್ತೆ ಬಿದ್ದು ಹೋದಂತ ದೇವಾಲಯ ಪುನಃ ನಿರ್ಮಾಣ ಮಾಡಿದಂಥದ್ದು ಬಹುತೇ ಬಹುತೇಕ ದೇವಾಲಯಗಳು ಹಾಗಾಗಿವೆ. ಹಾಗಾಗಿ ಭಕ್ತರು ಇದನ್ನೇ ಜೀರ್ಣೋದ್ಧಾರ ಮಾಡಿ ಇವತ್ತು ಪೂಜಾ ಪುನಸ್ಕಾರವನ್ನ ಮಾಡ್ತಾ ಇದ್ದಾರೆ. ಅರ್ಚಕರು ತಮ್ಮ ಹೆಸರು ಶರಣಪ್ಪ ಹೂಗಾರ್ ಅವರು ಬಹಳ ಭಕ್ತಿ ನಿಷ್ಠೆಯಿಂದ ಇಲ್ಲಿಯ ಪೂಜೆವನ್ನ ಪೂಜಾ ಕೈಂಕರ್ಯವನ್ನ ಮಾಡ್ತಾ ಬಂದಿದ್ದಾರೆ.
ಶರಣಪ್ಪ ಹೋಗಲ್ಲ.
ಆ ಈ ಇಂಥ ಗುಡಿ ದೇವಾಲಯಗಳು ಮತ್ತು ಸ್ಮಾರಕಗಳನ್ನ ಉಳಿಸುವತ್ತ ನಮ್ಮ ಗ್ರಾಮಸ್ಥರು, ಆ ಕೊಡದೂರಿನ ಗ್ರಾಮಸ್ಥರಿಗೆ ಧನ್ಯವಾದ ಹೇಳಬೇಕು. ಈ ದೇವಾಲಯ ಬಹಳ ಸ್ವಚ್ಛತೆಯನ್ನ ಕಾಪಾಡಿ ಸ್ವಚ್ಛತೆಯನ್ನ ಕಾಪಾಡಿದ್ದಾರೆ ಮತ್ತು ಇಲ್ಲಿ ಆ ಒಂದು ಕಲ್ಯಾಣ ಮಂಟಪವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ಮುಖಮಂಟಪವನ್ನ ನಿರ್ಮಿಸಿ ಒಳಗೆ ಗರ್ಭಗುಡಿಯ ನಂತರ ಬಂದಂತ ಏನು ಈ ಈ ಭಾಗ, ಈ ಪ್ರದೇಶ, ಇದನ್ನ ಆ ಮುಖಮಂಟಪ, ಸಭಾ ಮಂಟಪ ಮಾಡಿ ಬಹಳ ಅಚ್ಚುಕಟ್ಟಾಗಿ ಆ ವ್ಯವಸ್ಥೆಯನ್ನ ಮಾಡಿದಂತ ಭಕ್ತರಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರಾಚೀನ ಸ್ಮಾರಕಗಳು ಉಳಿಬೇಕು. ಆ ಯಾಕಂದ್ರೆ ಪ್ರಾಚೀನ ಸ್ಮಾರಕಗಳು ಉಳಿದಾಗ ದೇವರುಗಳ, ದೇವತೆಗಳು, ಶಿಲ್ಪಗಳು, ಕೋಟೆ ಕೊತ್ತಲುಗಳು ಇವೆಲ್ಲ ನಮ್ಮ ಪ್ರಾಚೀನ ಕುರುಹುಗಳು. ಪ್ರಾಚೀನ ಕುರುಹುಗಳು ಉಳಿಸಿದರೆ ಆ ನಮ್ಮ ಹಿಂದಿನ ಇತಿಹಾಸ ತಿಳಿಸ್ಕೊಳ್ಳಕ್ ಸಾಧ್ಯ ಇದೆ. ಯಾಕಂದ್ರೆ ಅಳಿದು ಅಳಿವಿನ ಅಂಚಿನಲ್ಲಿರುವಂತಹ ಅನೇಕ ದೇವಾಲಯಗಳು ಈ ರೀತಿಯಾದಂತಹ ಜೀರ್ಣೋದ್ಧಾರ ಕೈಗೊಂಡ್ರೆ ಬಹುತೇಕ ಬಹುತೇಕ ನಮ್ಮ ಮುಂದಿನ ಪೀಳಿಗೆಗೆ ಕಂಟಿ ಬಸವೇಶ್ವರ, ಮಲ್ಲಿಕಾರ್ಜುನ ದೇವಾಲಯಗಳು ಮತ್ತು ಇಲ್ಲಿ ಸಿಗುವಂತ ವೀರಗಲ್ಲುಗಳು, ಇಲ್ಲಿ ಸಿಗುವಂತ ಶಿವನ ವಿಷ್ಣುವಿನ ವಿಗ್ರಹಗಳು, ಶಾಸನಗಳು ಇವೆಲ್ಲವನ್ನ ಕಾಪಾಡಿಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ದೊಡ್ಡ ಜವಾಬ್ದಾರಿ ಇದೆ. ಈ ಈ ಭಾಗದಲ್ಲಿ ಆ ಕಾಳಗಿ ಕಾಳಗಿಗೆ ಸಾವಿರ ಹಳ್ಳಿಗಳು ವ್ಯಾಪ್ತಿಗೆ ಸೇರುವಂಥದ್ದು. ಕಾಳಿಗೆ ಅಂತಂದ್ರೆ ಮನ್ಯದಡೆ ಸಾಸಿರ ನಾಡು ಅಂತ ಕರಿತಿದ್ರು ಅದಕ್ಕೆ. ಸಾವಿರ ಹಳ್ಳಿಗಳಿಗೆ ರಾಜಧಾನಿಯಾಗಿ ಆಡಳಿತ ನಡೆದು ಅಲ್ಲಿ ಕಾ ಅಲ್ಲಿ ಕಾಳೇಶ್ವರ ಲಿಂಗ, ನೀಲಕಂಠೇಶ್ವರ ಲಿಂಗ, ಅಲ್ಲಿ ರಾಮನ ರಾಮಾಯಣ ಕಾಲದಿಂದ ಆ ಪೌರಾಣಿಕ ಹಿನ್ನೆಲೆ ಇದೆ ಆ ದೇವಾಲಯಕ್ಕೆ, ಕಾಳೇಶ್ವರ ಲಿಂಗಕ್ಕೆ. ಹಾಗೆ ಅಂಗರಕ್ಷಣ ಅಂಗರಕ್ಷಕ ರಾಮನ ಅಂಗರಕ್ಷಕ ರಾವಣ, ರಾವಣನ ರಾವಣನ ಅಂಗರಕ್ಷಕ ಕಾಳೇಶ್ವರ ಇಲ್ಲಿ ಬಂದಿದ್ದಾಗ ಮತ್ತೆ ರಾಮ ರಾಮನ ಭಂಟ ಹನುಮಂತ ಬಂದು ಬೆನ್ನ ಹತ್ತಿ ಬಂದಾಗ ಅಲ್ಲಿ ಕಾಳೇಶ್ವರ ಲಿಂಗಕ್ಕೆ ಅಡಕೊಂಡು ಕುಳಿತುಕೊಂಡ ನೀಲಕಂಠ ನೀಲಕಂಠನಲ್ಲಿ ಆ ಈ ರೀತಿಯಾಗಿ ಉಳಿಸಿದ ಅನ್ನುವಂಥದ್ದು ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಹೀಗಾಗಿ ಆ ದಂಡಕಾರಣ್ಯ ಇರುವಂಥದ್ದು ರಾಮನೇ ಸ್ವತಃ ಬಂದು ಆ ಭೂಮಿಗೆ ನೀರು ಹೊಡೆದ, ಆ ಬ ಜಲಕ್ಷಾಮ ಇರುವುದರಿಂದ ಅಲ್ಲಿ ಭೂಮಿಗೆ ಬಾಣ ನೆಟ್ಟು ರಾಮನು ಅಲ್ಲಿ ಜಲಧಾರೆಯನ್ನು ಹರಿಸಿದ, ಕಾಶಿಯಿಂದ ನೀರು ತರಿಸಿದ ಅನ್ನುವಂಥದ್ದು ಅಲ್ಲಿ ಒಂದು ಇಂದಿಗೂ ಸಹಿತ ಭತ್ತದ ಒಂದು ಏನು ಯಾವಾಗಲೂ ನೀರಿರ್ತದೆ ಅಲ್ಲಿ, ಬರಗಾಲದಲ್ಲಿ ಸಹಿತ ನೀರ್ತ. ಅಂಥ ಈ ಪರಿಸರದಲ್ಲಿ ಸುಮಾರು ಒಂದು ಐದಾರು ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂಥ ಈ ಪ್ರದೇಶ ಬಹುತೇಕ ರಾಮಾಯಣ ಕಾಲದಿಂದ ಹಿಡ್ಕೊಂಡು ಈತಿನ ಇತ್ತೀಚಿನ ಕಲ್ಯಾಣ ಚಾಲುಕ್ಯರು ಹನ್ನೊಂದನೇ ಶತಮಾನ, ರಾಷ್ಟ್ರಕೂಟರು ಏಳು ಎಂಟನೇ ಶತಮಾನದ ರಾಷ್ಟ್ರಕೂಟರು ಆ ಕಾಲದ ಘಟ್ಟದಲ್ಲಿ ಸಹಿತ ಈ ಈ ದೇವಾಲಯಕ್ಕೆ ರಾಷ್ಟ್ರ ಅನತಿ ದೂರದಲ್ಲಿರುವಂಥ ರಾಷ್ಟ್ರಕೂಟ ರಾಜಧಾನಿ ಮಳಖೇಡ, ಮಾನ್ಯಖೇಟ ಅಂತ ಕರಿತಿದ್ರು. ಮಳಖೇಡದ ರಾಷ್ಟ್ರಕೂಟರ ರಾಜಧಾನಿ ಬಸವ ಕಲ್ಯಾಣ ಅಂತ ಕರಿತೀವಿ. ಕಲ್ಯಾಣದಲ್ಲಿ ಕಲ್ಯಾಣ ಚಾಲುಕ್ಯರು ಆಡಳಿತ ಮಾಡ್ತಿದ್ರು. ಸೊ ಈಗ ಆ ಆಡಳಿತಕ್ಕೆ ಅಲ್ಲಿನ ಅರಸರ ಆಡಳಿತ, ಇಲ್ಲಿ ಸಾಮಂತ ಅರಸರು ಈ ಕೊಡದೂರು ಗ್ರಾಮಕ್ಕೆ, ಕೊಡದೂರು ಗ್ರಾಮದಲ್ಲಿರುವಂತಹ ದೇವಾಲಯಗಳಿಗೆ ಮತ್ತು ಆ ಎಲ್ಲಿ ಮಂಗಲಿಗೆಯಲ್ಲಿರುವಂತಹ ಮಲ್ಲಿಕಾರ್ಜುನ ದೇವಾಲಯಕ್ಕೆ, ಆ ಮತ್ತು ಅಲ್ಲಿರುವಂತಹ ಮಂಗಲಿಗೆಯಲ್ಲಿರುವಂತಹ ಗೊಮ್ಮಟೇಶ್ವರದು ಪಾರ್ಶ್ವನಾಥ ವಿಗ್ರಹ, ಜೈನ ಧರ್ಮಕ್ಕೆ ಸೇರಿದಂತ ಒಂದು ಪಾರ್ಶ್ವನಾಥ ವಿಗ್ರಹವು ಗೊಮ್ಮಟೇಶ್ವರ ಅಂತ ಕರೀತಾರೆ ಜನ. ಹೀಗಾಗಿ ಈ ಭಾಗವನ್ನು ಆಡಳಿತ ಮಾಡಿದಂತ ಕಲ್ಯಾಣ ಚಾಲುಕ್ಯರು, ರಾಷ್ಟ್ರಕೂಟರು ಈ ಭಾಗದಲ್ಲಿ ಆಡಳಿತ ಮಾಡಿದ್ದಾರೆ ಮತ್ತು ಇದಕ್ಕೆ ಈ ದೇವಾಲಯಕ್ಕೆ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಮತ್ ನಂತರ ಬಂದಂತ ನಮ್ಮ ಭಕ್ತರು, ಇತ್ತೀಚಿನ ಆಧುನಿಕ ನಾವೆಲ್ಲ ಜನರು ಈಗ ಈ ರೀತಿಯಾಗಿ ಗ್ರಾಮದ ಗ್ರಾಮಸ್ಥರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದು ಬಹಳ ಖುಷಿ ಅನಿಸ್ತದೆ. ಈ ನಾನು ಮುಡುಬಿ ಗುಂಡೇರಾವ್, ಸಂಶೋಧನಾ ಸಾಹಿತಿ, ಕಲಬುರಗಿ ಜಿಲ್ಲೆಯಾದ್ಯಂತ ಅನೇಕ ಸ್ಮಾರಕಗಳನ್ನ ಉಳಿಸುವಂತ ಕೆಲಸ ಮತ್ತು ರಜೆಯ ಅವಧಿಯಲ್ಲಿ ಆ ದೇವಾಲಯಕ್ಕೆ ಹೋಗಿ ಅಲ್ಲಿನ ಅರ್ಚಕರ ಭೇಟಿಯಾಗಿ, ಗ್ರಾಮಸ್ಥರ ಭೇಟಿಯಾಗಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸವನ್ನ ನಾವು ಕಳೆದ ಹಲವಾರು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಈ ಭಾಗಕ್ಕೆ ಮತ್ತು ಇಪ್ಪತ್ತ್ ಮೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಈ ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಬರೆದಿದ್ದೇನೆ. ಇವತ್ತು ನಾವು ಕೊಡದೂರು ಗ್ರಾಮಕ್ಕೆ, ನಾನು ಕೊಡದೂರು ಗ್ರಾಮಕ್ಕೆ ಬಂದು ಬಹಳ ಖುಷಿ ಪಟ್ಟೇನೆ. ಆರಾಧ್ಯ ದೈವ ಕಂಠಿ ಬಸವೇಶ್ವರನ ಆಶೀರ್ವಾದವನ್ನು ಪಡೆದುಕೊಂಡು ಮತ್ತೆ ನಾವು ಈ ಈ ಕಡೆ ಮಂಗಲಿಗೆಯ ಮಲ್ಲಿಕಾರ್ಜುನ ದೇವಾಲಯಕ್ಕೆ ಹೋಗ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇದು.